ಇವರು ಚಂದಪ್ಪ ಗುಡಿಮನಿ. ಹುಟ್ಟಿದ್ದು ಮೇ ಐದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಹುಲ್ಗೇರಿ ಎಂಬ ಗ್ರಾಮದಲ್ಲಿ ದುರ್ಗಪ್ಪ ಯಮುನಮ್ಮ ಎಂಬುವರ ಮಗನಾಗಿ ಜನಿಸ್ತಾರೆ. ಇವರಿಗೆ ಸಂಗಮೇಶ ಮತ್ತು ಸುರೇಶ ಎಂಬ ಸಹೋದರರು, ರೇಣುಕಾ, ಶಾಂತ, ಶಂಕರವ್ವ ಮತ್ತು ಸಾವಿತ್ರಿ ಎಂಬ ಸಹೋದರಿಯರಿದ್ದಾರೆ. ಇವರ ಪ್ರಾಥಮಿಕ ಶಿಕ್ಷಣ ಸರ್ಕಾರಿ ಮಾದರಿ ಹಿರಿಯ ಶಾಲೆ ಹುಲ್ಗೇರಿಯಲ್ಲಿ ಮುಗಿಸಿದ್ದಾರೆ. ಪ್ರೌಢ ಶಿಕ್ಷಣವನ್ನ ಕುಮಾರೇಶ್ವರ ಪ್ರಾಚ್ಯ ಮಾಧ್ಯಮಿಕ ಶಾಲೆ ಶಿವಯೋಗಿ ಮಂದಿರದಲ್ಲಿ ಮುಗಿಸಿದರೆ, ಪದವಿ ಪೂರ್ವ ಶಿಕ್ಷಣವನ್ನ ವಿಜಯ ಮಹಂತೇಶ್ವರ ಕಲೆ ವಿಜ್ಞಾನ ವಾಣಿಜ್ಯ ಮಹಾವಿದ್ಯಾಲಯ ಇಳಕಲ್ನಲ್ಲಿ ಮುಗಿಸಿದ್ದಾರೆ. ಅದೇ ಕಾಲೇಜಿನಲ್ಲಿ ಪದವಿಯನ್ನು ಸಹ ಪಡೆದಿದ್ದಾರೆ. ಸ್ನಾತಕೋತ್ತರ ಪದವಿಯನ್ನ ಮಾನಸ ಗಂಗೋತ್ರಿ ಮೈಸೂರು ಮಹಾವಿದ್ಯಾಲಯದಲ್ಲಿ ಪಡೆದಿದ್ದಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಇವರ ಮೊದಲ ವೃತ್ತಿ ಜೀವನ ಆರಂಭವಾಗುತ್ತೆ. ಮಂಜುಳಾ ಎಂಬ ಜೀವನ ಸಂಗಾತಿಯೊಟ್ಟಿಗೆ ಸಪ್ತಪದಿ ತುಳಿದಿದ್ದಾರೆ. ಸುಮಾ, ಸಹನಾ, ಸಂಜಯ್ ಎಂಬ ಮೂರು ಮಕ್ಕಳಿದ್ದಾರೆ. ಪ್ರಸ್ತುತ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ.
ಇವನೊಬ್ಬ ಶಿಕ್ಷಣ ಪ್ರೇಮಿಯಾದ ಕಾರಣ ಖಾಲಿ ಕುಂದಿರಲಾರದೆ ಎರಡು ಸಾವಿರದ ಎರಡು ಮೂರನೇ ಸಾಲಿನಲ್ಲಿ ನಮ್ಮ ಶಾಲೆ ಶ್ರೀ ಗುಂಡಮಲ್ಲೇಶ್ವರ ಅನುದಾನ ರಹಿತ ಶಾಲೆಯಾಗಿತ್ತು. ಆ ಸಂದರ್ಭದಲ್ಲಿ ಖಾಲಿ ಕುಂದಿರಲಾರದೆ ನಮ್ಮ ಶಾಲೆಗೆ ಬಂದು ಸುಮಾರು ಒಂದೂವರೆ ವರ್ಷದವರೆಗೂ ನಿಸ್ವಾರ್ಥ ಸೇವೆಯನ್ನು, ಒಂದು ಪೈಸೆಯೂ ಕೂಡ ವೇತನವನ್ನು ಪಡೆಯದೆ ಉಚಿತವಾಗಿ ಮಕ್ಕಳಿಗೆ ಶಿಕ್ಷಣವನ್ನು ನೀಡಿದಂಥ ಒಬ್ಬ ಶಿಕ್ಷಣ ಪ್ರೇಮಿ.
ಬಡವರಿಗೆ, ಜನಸಾಮಾನ್ಯರಿಗೆ ಸರ್ಕಾರಿ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ತಲುಪಿಸುವ ಇವರ ಕಾರ್ಯವನ್ನ ಶ್ಲಾಘಿಸಿ N K S TV four ವಾಹಿನಿಯು ಮೌರ್ಯ ರಾಜ್ಯ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದೆ. ಅಭಿನಂದನೆಗಳು ಚಂದಪ್ಪ ಗುಡಿಮನಿಯವರೇ.